ನಮಸ್ಕಾರ, ನನ್ನ ಹೆಸರು Satish Acharya. ನಾನು ವೃತ್ತಿಪರ ಕಾರ್ಟೂನಿಸ್ಟು. ಕಾಲೇಜ್ ದಿನಗಳಲ್ಲಿ ಆ, ಬೇರೆ ಬೇರೆ ಕಾರ್ಟೂನಿಸ್ಟ್ಗಳ ವ್ಯಂಗ್ಯಚಿತ್ರ ಪ್ರದರ್ಶನ ನೋಡ್ತಾ ಇದ್ದೀವಿ. ಅದೆಲ್ಲ ಇನ್ಸ್ಪೈರ್ ಆಗಿ ನಾನು ಕಾರ್ಟೂನಿಸ್ಟ್ ಆಗಿದ್ದೆ. ಅದೇ ರೀತಿ ಕುಂದಾಪುರಕ್ಕೊಂದು ಕಾರ್ಟೂನಿಂಗ್ ಲೆಗಸಿ ಇದೆ. ಇಲ್ಲಿಂದ ತುಂಬ ಜನ ಕಾರ್ಟೂನಿಸ್ಟ್ಗಳು ಆ, ಹೊರಗಡೆ ಹೋಗಿ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು, ದೇಶ ವಿದೇಶಗಳಲ್ಲಿ. ಆ ಒಂದು ನಿಟ್ಟಿನಲ್ಲಿ ಆ, ಈಗಿನ ಪೀಳಿಗೆಯ ಮಕ್ಕಳಿಗೆ, ಸ್ಟೂಡೆಂಟ್ಸ್ಗಳಿಗೆ ಮತ್ತು ಯುವಜನರಿಗೆ ಕಾರ್ಟೂನ್ ಬಗ್ಗೆ ಸ್ವಲ್ಪ ಅಭಿರುಚಿ ಹುಟ್ಲಿ, ಅವರಿಗೆ ಸ್ವಲ್ಪ ಇನ್ಸ್ಪಿರೇಷನ್ ಸಿಗಲಿ ಅಂತ ನಾವು ಕಾರ್ಟೂನ್ ಹಬ್ಬ ಶುರು ಮಾಡಿದ್ದು. ಶುರು ಮಾಡಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಶುರು ಮಾಡಿದಾಗ ನಮಗೇನು ಏನು ಮಾಡ್ಬೇಕಂತ ಐಡಿಯಾ ಇರಲಿಲ್ಲ, ಹೇಗೆ ರೆಸ್ಪಾನ್ಸ್ ಸಿಗುತ್ತಂತ ಐಡಿಯಾ ಇರಲಿಲ್ಲ. ಆದರೆ ನಮಗೆ ಲೋಕಲ್ ಕಾರ್ಟೂನ್ ಪ್ರಿಯರಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಮೀಡಿಯಾದಿಂದ ತುಂಬ ಸಪೋರ್ಟ್ ಸಿಕ್ತು. ಫಸ್ಟು ಕಾರ್ಟೂನ್ ಕಾರ್ಟೂನ್ ಹಬ್ಬದ ಎಡಿಷನ್ ತುಂಬ ಹಿಟ್ ಆಯಿತು, ತುಂಬ ಜನ ಬಂದಿದ್ರು. ಆ, ನಾವು ನಾರ್ಮಲಿ ದೀಪೋತ್ಸವದ ಹೊತ್ತಿನಲ್ಲಿ ಮಾಡೋದು, ಆಗ ಜನ ಕೂಡ ತುಂಬ ಇರ್ತಾರೆ. ಎಲ್ಲರಿಗೂ ಕಾರ್ಟೂನ್ ಬಗ್ಗೆ ಇಂಟ್ರೆಸ್ಟ್ ಅಥವಾ ಅಭಿರುಚಿ ಇಲ್ಲದೆ ಇರ್ಬೋದು, ಆದರೆ ಬಂದು ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಆ, ಎರಡನೇ ಆವೃತ್ತಿಯಲ್ಲಿ, ಕಾರ್ಟೂನ್ ಹಬ್ಬದ ಆವೃತ್ತಿಯಲ್ಲಿ ನಾವು ಆ, ಹಲವು ಪ್ರೋಗ್ರಾಮ್ಗಳನ್ನು ಇಟ್ಕೊಂಡಿದ್ದೆವು. ಮಕ್ಕಳಿಗೋಸ್ಕರ ಕಾರ್ಟೂನ್ ಸ್ಪರ್ಧೆಯನ್ನು ನಡೆಸಿದೆವು. ಮತ್ತೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಕಾರ್ಟೂನಿಸ್ಟ್ಗಳು ಬಂದಿದ್ರು, ಕರ್ನಾಟಕದ ಮೂಲೆ ಮೂಲೆಯಿಂದ ಕಾರ್ಟೂನಿಸ್ಟ್ಗಳು ಬಂದಿದ್ರು. ಆ, ಮತ್ತೆ ಕಾರ್ಟೂನ್ ವರ್ಕ್ಶಾಪ್ ಕೂಡ ನಡೆಸಿದೆವು. ಇದೇ ರೀತಿ ನಾವು ಹನ್ನೆರಡು ವರ್ಷ ಹನ್ನೊಂದು ವರ್ಷದಿಂದ ನಡೆಸ್ತಾ ಇದ್ದೇವೆ. ಇದು ಹನ್ನೆರಡನೇ ವರ್ಷ. ಪ್ರತಿ ವರ್ಷ ಏನಾದರೂ ಹೊಸ್ತು ಮಾಡ್ಬೇಕಂತ ನಮ್ದು ಆಸೆ. ಆ, ಈ ವರ್ಷ ನಾವು ಖಾಕಿ ಕಾರ್ಟೂನ್ ಹಬ್ ಅಂತ ಮಾಡ್ತಾ ಇದ್ದೇವೆ. ಕಳೆದ ವರ್ಷ ವಿದ್ಯಾರ್ಥಿಗಳಿಗಾಗಿ ಸ್ಟೂಡೆಂಟ್ ಎಡಿಷನ್ ಮಾಡಿತ್ತು. ಆ, ಈ ವರ್ಷ ಖಾಕಿ ಕಾರ್ಟೂನ್ ಹಬ್ ಅಂತ. ಆ, ಯಾಕಂದ್ರೆ ಪೊಲೀಸ್ ಬಗ್ಗೆ, ಇನ್ಕ್ಲೂಡಿಂಗ್ ಮೀ, ಮೀಡಿಯಾದ ಒಂದು ಪಾಸಿಟಿವ್ ಅಥವಾ ನೆಗೆಟಿವ್ ಎರಡೇ ಇರುತ್ತೆ. ಬ್ಲ್ಯಾಕ್ ಅಂಡ್ ವೈಟ್ ಪಿಕ್ಚರ್ ಕೊಡ್ತೇವೆ. ಒಂದೇ ನಾವು ತುಂಬಾ ಸೂಪರ್ ಹೀರೋ ತರ ಗ್ಲೋರಿಫೈ ಮಾಡ್ತೇವೆ, ಇಲ್ಲ ಕ್ಯಾರಿಕೇಚರಿಶ್ ಇಲ್ಲ ವಿಲನ್ ಆಗಿ ನಾವು ತೋರಿಸ್ತೇವೆ. ಅದ್ರ ಮಧ್ಯೆ ಒಂದು ಕೂಡ ಶೇಡ್ ಇರುತ್ತೆ. ಯೂನಿಫಾರ್ಮ್ ಒಳಗಡೆ ಒಬ್ರು ಮನುಷ್ಯರು ಇರ್ತಾರೆ, ನಮ್ಮಾಗೆ ಅವರು ಕೂಡ ಫ್ಯಾಮಿಲಿ ಮ್ಯಾನ್, ಅವರಿಗೂ ಸಂಸಾರ ಇದೆ, ಮಕ್ಕಳಿದ್ದಾರೆ, ಏಜ್ ಆದ ಪೇರೆಂಟ್ಸ್ ಇರ್ತಾರೆ. ಆ, ನಾವು ಹೇಗೆ ಆ, ಮಕ್ಕಳ ಪೇರೆಂಟ್ ಮೀಟಿಂಗ್ ಇದ್ದಾಗ ಕ್ಯಾಲೆಂಡರ್ ಅಲ್ಲಿ ಸರ್ಕಲ್ ಹಾಕಿ ಇರ್ತೇವೆ, ಅದೇ ರೀತಿ ಅವರು ಕೂಡ ಹಾಕಿ ಇರ್ತಾರೆ. ಆದ್ರೆ ಅವ್ರಿಗೆ ಅದನ್ನ ಕಮಿಟ್ ಆಗ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಅವರಿಗೆ ಡ್ಯೂಟಿ ಅವರ್ಸ್ ಡಿಸೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲಿ ಏನೋ ಆಗುತ್ತೆ, ಆಗ ಅವರಿಗೆ ಡ್ಯೂಟಿ ಕಂಟಿನ್ಯೂ ಆಗುತ್ತೆ. ಆದ್ರಿಂದ ಅವರನ್ನ ಒಂದು ಹತ್ರದಿಂದ ನೋಡುವಂತ ಒಂದು ಕಾರ್ಟೂನ್ ಹಬ್ಬದಲ್ಲಿ ಖಾಕಿ ಕಾರ್ಟೂನ್ ಹಬ್ಬ ಅಂತ ಮಾಡ್ತಾ ಇದ್ದೇವೆ. ಅವರು ಈ ಈ ನಮ್ಮ ಕಾನ್ಸೆಪ್ಟಿಗೆ ಉಡುಪಿ ಜಿಲ್ಲೆಯ ಎಸ್ ಪಿ ಅವರಾದ ಹರಿರಾಮ್ ಶಂಕರ್ ಅವರು ತುಂಬಾ ಉಮೇದಿನ ಸಪೋರ್ಟ್ ಮಾಡಿದ್ರು. ನಮ್ಮ ಇನಿಷಿಯೇಟಿವ್ ಅನ್ನು ಅವರು ಮತ್ತೊಂದು ಲೆವೆಲ್ಗೆ ತಗೊಂಡಿದ್ರು, ತುಂಬಾ ಸಹಕಾರ ಕೊಟ್ಟರು. ಅವರ ತಂಡ ಕೂಡ ಅವರು ಪರ್ಸನಲ್ ಆಗಿ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಮುತುವರ್ಜಿಯಿಂದ ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡೋದು ಅಂತ ನಮಗೆ ಗೈಡ್ ಮಾಡ್ತಾ ಇದ್ದಾರೆ. ಆ, ಅದೇ ರೀತಿ ಪೊಲೀಸ್ನವರಿಗೆ ಹಲವು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. ಆ, ನಮ್ಮ ಬೆಂಗಳೂರಿನ ದಯಾನಂದ್ ಸರ್ ಅವರು ಬಂದು ಇನಾಗ್ರೇಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಕುಂದಾಪುರದಲ್ಲಿ ವರ್ಕ್ ಮಾಡಿ ಮತ್ತೆ ತುಂಬಾ ಹೆಸರುವಾಸಿಯಾದ ಜಿ ಎ ಬಾವ್ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತೆ ನಮ್ಮ ಕುಂದಾಪುರದಲ್ಲಿ ವರ್ಕ್ ಮಾಡಿದ ಇನ್ನೊಬ್ರು ಪೊಲೀಸ್ ಅಧಿಕಾರಿ ವಿನಯ್ ಗಾಂವ್ಕರ್ ಅವರು ಬರ್ತಾ ಇದ್ದಾರೆ. ಮತ್ತೆ ಎಸ್ ಪಿ ಅವರು ಕೂಡ ಇರ್ತಾರೆ. ಆ ಉದ್ಘಾಟನೆ ನಂತರ ಐದು ಜನ ಪೊಲೀಸ್ನವರು ಅವರಿಗೆ ನಾವು ಸನ್ಮಾನ ಮಾಡ್ಲಿಕ್ಕಿದ್ದೇವೆ. ಅದೇ ದಿನ ಮಧ್ಯಾಹ್ನ ಮಕ್ಕಳಿಗೆ ಕಾರ್ಟೂನ್ ಸ್ಪರ್ಧೆ ಇದೆ. ಪೋಷಕರು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಾಗಿ ಕೇಳಿಕೊಳ್ತೇವೆ. ಯಾಕಂದ್ರೆ ಇದು ವಿದ್ಯಾರ್ಥಿಗಳಿಗೆ ಮಾತ್ರ ಸ್ಪರ್ಧೆ ಅಲ್ಲ, ಪೋಷಕರು ಕೂಡ ಭಾಗವಹಿಸಬಹುದು. ಎರಡು ಗಂಟೆಗೆ ನಮ್ದು ಕಾರ್ಯಕ್ರಮ ಶುರುವಾದ್ರೆ ಕಾರ್ಟೂನ್ ಸ್ಪರ್ಧೆ, ಎರಡೂವರೆ ಗಂಟೆಗೆ ಪೇರೆಂಟ್ಸ್ ಫ್ರೀ ಆಗ್ತಾರೆ. ಅವರು ನಮ್ಮ ಹಾಲ್ನಲ್ಲಿ ಕೂತ್ಕೊಂಡಿರ್ತಾರೆ. ಅವರಿಗೆ ಒಂದು ಎಜುಕೇಟ್ ಮಾಡೋದಕ್ಕೋಸ್ಕರ ಡಾಕ್ಟರ್ ವಿರೂಪಾಕ್ಷ ದೇವರ ಮನೆ ಅವ್ರು ಮತ್ತೆ ಕುಂದಾಪುರದ ಎಸ್ ಐ ಅವರು ಅವರು ಡ್ರಗ್ಸ್ ಅದರ ದುಷ್ಪರಿಣಾಮಗಳ ಬಗ್ಗೆ ಸ್ವಲ್ಪ ಎಜುಕೇಟ್ ಮಾಡ್ತಾರೆ. ಮಕ್ಕಳನ್ನು ಹೇಗೆ ರಕ್ಷಿಸೋದು ಅಂತ ಅವರು ಪೋಷಕರ ಪ್ರಶ್ನೆಗಳಿಗೆ ಉತ್ತರ ನೀಡ್ತಾರೆ. ಮತ್ತೆ ಸಂಡೇ ಹದಿನಾರನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಪೊಲೀಸ್ ಸಿಬ್ಬಂದಿಗಳಿಗಾಗಿ ಕಾರ್ಟೂನ್ ವರ್ಕ್ಶಾಪ್ ಇಟ್ಕೊಂಡಿದ್ದೇವೆ. ಅಲ್ಲಿ ಕ್ಯಾರಿಕೇಚರ್ ಬಗ್ಗೆ ಒತ್ತು ನೀಡಲಿಕ್ಕೆ ಎಸ್ ಪಿ ಅವರು ಹೇಳಿದ್ದಾರೆ. ಅದರಿಂದ ಕ್ಯಾರಿಕೇಚರ್ ಕಲಿಸ್ತೇವೆ. ಮತ್ತೆ ಅವರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ನಮ್ಮ ಎಸ್ ಪಿ ಅವರು. ಅವರು ಸ್ಟೇಷನ್ಗೆ ಹೋಗಿ ಉಳಿದ ಸಿಬ್ಬಂದಿಗಳ ಕ್ಯಾರಿಕೇಚರ್ ಮಾಡಬೇಕು. ಅದನ್ನು ಮತ್ತೆ ಪ್ರದರ್ಶನ ಮಾಡೋದು ಕೂಡ ನಮ್ಮ ಪ್ಲಾನ್ ಇದೆ. ಮತ್ತೆ ಅದೇ ದಿನ ಸಂಜೆ ಸಂಡೇ ಆದಿತ್ಯವಾರ ಸಂಜೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ, ಬಹುಮಾನ ವಿತರಣೆ ಆಗುತ್ತೆ. ಯಾಕಂದ್ರೆ ಅದರ ನಂತರ ಮೂರು ದಿನ ಮತ್ತೆ ಇದಿರುತ್ತೆ, ಕಾರ್ಟೂನ್ ಹಬ್ಬ ಇರುತ್ತೆ, ಎಕ್ಸಿಬಿಷನ್ ಮತ್ತೆ ಶಾಲಾ ಮಕ್ಕಳಿಗೆ ಕಾರ್ಟೂನ್ ವರ್ಕ್ಶಾಪ್ ಎಲ್ಲ ನಡೀತಾ ಇರುತ್ತೆ. ಮತ್ತೆ ಸೋಮವಾರ, ಮಂಗಳವಾರ, ಬುಧವಾರ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಕಾರ್ಟೂನ್ ಹಬ್ಬ ಮುಂದುವರಿತದೆ. ಆಸಕ್ತ ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳಿಗೆ ನಾವು ಕಾರ್ಟೂನ್ ವರ್ಕ್ಶಾಪ್, ಓಪನ್ ವರ್ಕ್ಶಾಪ್ ಮಾಡ್ತಿರ್ತೇವೆ. ಮತ್ತೆ ವಿಜೇತ ವಿದ್ಯಾರ್ಥಿಗಳ ಕೃತಿಗಳನ್ನು ಕೂಡ ಪ್ರದರ್ಶನಕ್ಕೆ ಇಡ್ಲಿಕ್ಕಿದ್ದೇವೆ. ಮತ್ತೆ ಮೂರು ದಿನ ಪ್ರದರ್ಶನ ನಡೆಯುತ್ತೆ. ಕಾರ್ಟೂನ್ಸ್ಗಳು ಇರ್ತಾರೆ, ಆಸಕ್ತರು ಬಂದು ಕಾರ್ಟೂನ್ಸ್ಗಳ ಜೊತೆ ಮಾತಾಡ್ಬೋದು, ಕಲೀಲಿಕ್ಕೆ ತುಂಬಾ ಸಿಗುತ್ತೆ. ಮತ್ತು ಲೈವ್ ಕ್ಯಾರಿಕೇಚರ್ ಕೂಡ ನಡೀತಾ ಇರುತ್ತೆ. ಕೊನೆಯ ದಿನ ದೀಪೋತ್ಸವ ದಿನ, ಆ ದಿನ ಮುಕ್ತಾಯವಾಗುತ್ತೆ. ಆ ಈ ಕಾರ್ಯಕ್ರಮ ನಡೆಸೋದು ನಾವು ವಿದ್ಯಾರ್ಥಿಗಳಿಗಾಗಿ ಮತ್ತು ಪೋಷಕರಿಗಾಗಿ ಕೂಡ. ಅವರೆಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಯಾಕಂದ್ರೆ ಒಂದು ಕಾರ್ಟೂನ್ನಿಂದ ಇದೊಂದು ನಗಲಿಕ್ಕೆ ಮಾತ್ರ ಇರುವುದಲ್ಲ, ಅದರಿಂದ ವಿಚಾರ ಕೂಡ ಅವರು ಯೋಚನೆ ಶಕ್ತಿ ಬೆಳೆಯುತ್ತೆ. ಪ್ರಪಂಚದ ಆಗು ಹೋಗುಗಳ ಬಗ್ಗೆ ಕೂಡ ಅವರಿಗೆ ಜ್ಞಾನ ಬರುತ್ತೆ. ಪೇರೆಂಟ್ಸ್ ಇದಕ್ಕೆ ಸಪೋರ್ಟ್ ಮಾಡಬೇಕು. ನಮ್ಮ ಪ್ರಯತ್ನಗಳಿಗೆ ನಿಮ್ಮ ಸಹಕಾರ ತುಂಬಾ ಮುಖ್ಯ. ನೀವೆಲ್ಲ ಭಾಗವಹಿಸಬೇಕಾಗಿ ನಾವು ವಿನಂತಿಸಿಕೊಳ್ತೇವೆ.